ಇಡೀ ಪಾಂಡವ ಕುಲವೇ ತಲೆ ತಗ್ಗಿಸುವಂತಾಯಿತಲ್ಲ. ಆ ಶಕುನಿ ನಮ್ಮನ್ನು ಈ ದ್ಯೂತದಾಟಕ್ಕೆ ಕರೆದಾಗಲೇ ನನಗನಿಸಿತ್ತು, ಇದರಲ್ಲೇನೋ ಕುತಂತ್ರವಿದೆ ಎಂದು.
ಈ ಆಹ್ವಾನವನ್ನು ಸ್ವೀಕರಿಸುವುದು ಬೇಡ ಎಂದು ನಾನು ಪಾಂಚಾಲಿಯು ಹೇಳಿರಲಿಲ್ಲವೇ?
ಹೌದು ತಮ್ಮಂದಿರ, ನಾನಾದರೂ ಏನು ಮಾಡಲಿ? ಚದುರಂಗ ನನ್ನ ದೌರ್ಬಲ್ಯ. ಒಮ್ಮೆ ಸೋತವ ಇನ್ನೊಮ್ಮೆ ಗೆಲ್ಲಬಹುದೆಂದು ತಿಳಿದು ಒಂದೊಂದಾಗಿ ಪಣಕ್ಕೆ ಹಚ್ಚಿ ಸೋತು ಬಿಟ್ಟೆ, ಸೋತು ಬಿಟ್ಟೆ.
ಅಣ್ಣ, ನೀನು ರಾಜ್ಯವನ್ನು ಸೋತೆ, ಮತ್ತೆ ಗೆಲ್ಲಬಹುದು ಎಂದುಕೊಂಡೆ. ಸಕಲ ಸಿರಿ ಸಂಪತ್ತನ್ನು ಸೋತೆ, ಮತ್ತೆ ಪಡೆಯಬಹುದು ಎಂದುಕೊಂಡೆ. ಆದರೆ ನೀನು ನಮ್ಮನ್ನೇ ಸೋತ ಮೇಲೆ ಇನ್ನಾವಾಸೆಯನ್ನಿಟ್ಟುಕೊಳ್ಳುವುದು ಹೇಳು?
ಅಣ್ಣ, ನಮ್ಮನ್ನು ಸೋತುದಕ್ಕೂ ನನಗೆ ದುಃಖವಿಲ್ಲ. ನಾನು ಸ್ವಯಂವರದಲ್ಲಿ ಗೆದ್ದು ತಂದ ಪಾಂಚಾಲಿಯನ್ನು ಪಣಕ್ಕೆ ಹಚ್ಚುವಾಗಲೂ ಒಂದು ಮಾತು ಕೇಳಬಾರದೆ.
ಸೈರಿಸಿಕೊಳ್ಳಿ ಅಣ್ಣ, ಸೈರಿಸಿಕೊಳ್ಳಿ. ಬಡಾಬಾಯಿ ಬೇಕೆಂದೇ ಹಾಗೆ ಮಾಡಿದರೆ ಎಲ್ಲದು ನಮ್ದು ದುರ್ವಿಧಿಗೆ.
ಎಲ್ಲಿಯ ದುರ್ವಿಧಿ? ಶುದ್ಧ ಅವಿವೇಕ. ನೀನಿನ್ನು ಎಳಸು, ನಿನಗಿದು ತಿಳಿಯದು. ನಾಳೆ ಪಾಂಡವರು ತನ್ನ ಹೆಂಡತಿಯನ್ನು ಪಣಕ್ಕೆ ಹಚ್ಚಿದರು ಎಂದು ಇಡೀ ಕುಲವೇ ನಮ್ಮನ್ನು ಅವಮಾನಿಸುವುದಿಲ್ಲವೇ?
ಇದು ಘೋರ ಅಕ್ಷಮ್ಯ.
ಅಣ್ಣ ಭೀಮಸೇನ, ಪಾರ್ಥ ದೊಡ್ಡಣ್ಣ ಆಗಲಿ ಈಗಾಗಲೇ ತುಂಬ ಘಾಸಿಗೊಂಡಿದ್ದಾರೆ. ಇನ್ನಷ್ಟು ಘಾಸಿಗೊಳಿಸಬೇಕೇ? ಆಗುವುದೆಲ್ಲ ನಮ್ಮ ಒಳ್ಳೆಯದಕ್ಕಾಗಿದೆ. ಶಾಂತರಾಗಿರಿ.
ಇಲ್ಲ ತಮ್ಮ ಸಹದೇವ, ಭೀಮಾರ್ಜುನರು ನಿಜವನ್ನೇ ಹೇಳುತ್ತಿದ್ದಾರೆ. ನಾನು ಮಾಡಿದ ಅಪರಾಧ ಅಕ್ಷಮ್ಯ. ಇದೇನು ಆಶ್ಚರ್ಯ! ನಮ್ಮ ಭಾಗ್ಯದ ಬಾಗಿಲು ತೆರೆದಂತೆ ನಮ್ಮ ಭಾಗ್ಯಶ್ರೀ ಸುದರ್ಶನ ಇತ್ತ ಕಡೆಗೆ ಬರುತ್ತಿದ್ದಾನಲ್ಲ. ಬರಬೇಕು, ಬರಬೇಕು. ದೀನ ಜನ ಪರಿಪಾಲಕ, ಕಷ್ಟಹರ, ಕೃಪಾಧರ ವಾಸುದೇವ ಬರಬೇಕು, ಬರಬೇಕು, ಬರಬೇಕು.
ಏ ತಮ್ಮ, ಮಂದಿ ಈ ಕಡೆ ಇಲ್ಲ, ಆ ಕಡೆ ಬಾ. ನಿಂದ್ರ ರೀ ಮಾಸ್ತರ, ಬರ್ರಿ ಇಲ್ಲಿ.
ಏನಪ್ಪ?
ಹೊಸದ ಹಾ
ಅಲ್ರಿ ಮಾಸ್ತರ, ನೀವು ಅವಾಗ ನಾ ಪಟ್ಟಿ ಕೊಡೋ ಮುಂದೆ ಏನು ಹೇಳಿದ್ರಿ?
ಏನ್ ಹೇಳಿದ್ದಪ್ಪ?
ಆ ನಿನಗ 16,000 ಹೆಂಡ್ರು ಇರ್ತಾರ, ಅವತ್ತು ನಾಟಕದಾಗ ಕರೆಸ್ತೇನೆ ಅಂದಿದ್ರಿ.
ಹೌದು. ಹಾ
ಇವತ್ತು ನೋಡಿದ್ರೆ ಒಬ್ಬಾಕ್ಯೂ ಇಲ್ಲಿಲ್ಲ.
ಯಪ್ಪ, ಚುಮಣಗಳು ಬರ್ಬೇಕು ಹೌದಲ್ಲ?
ಹ್ಞೂ ರೀ.
ಇವತ್ತ ಜಡತಿ, ನಾಳೆ ನಾಟಕಕ್ಕೆ ನಿನಗೆ ಪ್ರಿಯವಾದ ಚುಮಣ ಯಾರಂತ ನಮಗೆ ಗೊತ್ತೈತಿ, ಆಕಿನ ಕರೆಸ್ತೀವಿ.
ಹಾಂ ರೀ. ಹಾಂ ಹಾಂ, ಆಕಿನ ಕರೆಸ್ತೀರಲ್ರಿ?
ಭಾರತಿ ದಾವಣಗೆರೆನ ಕರೆಸ್ತೀವಿ.
ಆಕಿನ ಕರೆಸ್ತೀರಿ?
ಹೌದೌದು.
ಇದೇನು ಆಶ್ಚರ್ಯ, ಕೌರವರ ಒಡ್ಡೋಲಗದಲ್ಲಿ ಪಾಂಡವ ಸೋದರನ್ನು ಕಾಣುತ್ತಿರುವಿನಲ್ಲ. ಯುಧಿಷ್ಠಿರ, ಯಾಕೆ ನೀವಿಲ್ಲಿ? ಭೀಮಸೇನನ ಮುಖ ಬಾಡಿದಂತಿದೆಯಲ್ಲ, ಯಾಕೆ? ಭೋಜನ ವ್ಯವಸ್ಥೆ ಸರಿಯಾಗಿರಲಿಲ್ಲವೋ? ಪಾರ್ಥ, ಅರ್ಜುನ, ಯಾಕೆ ನಿನ್ನ ಬಾಣದ ಗುರಿ ಏನಾದರೂ ತಪ್ಪಿತೆ?
ಇದೆಂಥ ಪರಿಹಾಸ್ಯ ಕೃಷ್ಣ! ಎಲ್ಲವನ್ನು ತಿಳಿದ ನೀನು ಅದ್ಯರಂತೆ ಮಾತನಾಡುವುದೇ?
ಛೇ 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 ಛೇ.
ಇಲ್ಲಿ ನಡೆದುದೆಲ್ಲವೂ ನಿನಗೆ ತಿಳಿದಿಲ್ಲವೇ?
ಪಾರ್ಥ, ಇಲ್ಲಿ ಏನು ನಡೆದಿದೆ ಅನ್ನುವುದು ನನಗೇನೂ ತಿಳಿಯದು. ಯುಧಿಷ್ಠಿರ, ನೀನಾದರೂ ಹೇಳಬಾರದೆ? ಭೀಮಸೇನ, ನೀನಾದರೂ ಹೇಳಬಾರದೆ?
ನನ್ನನ್ನೇನು ಕೇಳುತ್ತಿ? ಕೇಳು ನಿನ್ನ ಪರಮ ಮಿತ್ರ ದುರ್ಯೋಧನನ ಅನುಜ ಧರ್ಮರಾಯನನ್ನು ಎಲ್ಲವನ್ನು ಬಿಡಿ ಬಿಡಿಸಿ ಹೇಳುತ್ತಾನೆ. ಹಾ
ಯುಧಿಷ್ಠಿರ, ಯಾಕೆ ಈ ಗಾಢ ಮೌನ? ಪಾರ್ಥ, ನೀನಾದರೂ ಬಿಡಿಸಿ ಹೇಳಬಾರದೆ?
ಕೃಷ್ಣ, ಈಗ ಇದರಿಂದ ದೊರೆಯುವ ಫಲವಾದರೂ ಏನು?
ಫಲಾಫಲಗಳು ಅನಂತರ. ಮೊದಲು ಇಲ್ಲಿ ಏನು ನಡೆಯಿತೆನ್ನುವುದನ್ನ ಹೇಳಿದರೆ.
ಕೃಷ್ಣ, ಎಲ್ಲರೂ ನಿನ್ನನ್ನು ಕಲಹಶೂರ, ಗದ್ದಲಗೇಡಿ ಅನ್ನುವ ಮಾತನ್ನ ನಿಜಪಡಿಸಿಕೊಳ್ಳಬೇಕೆಂದಿರುವೆಯಾ? ಎಲ್ಲವೂ ನಿನಗೆ ಗೊತ್ತು. ಈಗ ಹೇಳುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಆದರೂ ಅಣ್ಣನವರು ಹೀಗೆ ಮಾಡಿರುವುದು ಸರಿಯೇ?
ಇಲ್ಲಿ ಏನು ನಡೆದಿದೆ ಅನ್ನುವುದು ನನಗೆ ತಿಳಿಯುತ್ತಿಲ್ಲ. ನೀವು ಏನು ಹೇಳ್ತಾ ಇರುವುದು ನನಗೆ ಅರ್ಥ ಆಗುತ್ತಿಲ್ಲ.
ಇಲ್ಲ ವಾಸುದೇವ, ನಾನು ಮಾಡಿದ ಅಪರಾಧ ಅಕ್ಷಮ್ಯ.
ಪಾರ್ಥ,
ನನ್ನನ್ನು ನಂಬಿದವರಿಗೆ ನಾನು ತುಂಬಾ ಹಿಂಸೆಯನ್ನು ಕೊಟ್ಟೆ. ನನ್ನನ್ನು ಕ್ಷಮಿಸೆಂದು ನನ್ನ ತಮ್ಮಂದಿರಾದ ಭೀಮಾರ್ಜುನರಿಗೆ ನೀವಾದರೂ ಹೇಳಿ.
ಛೇ ಛೇ, ತಪ್ಪು ತಪ್ಪು. ಇಂದಿನ ಕಷ್ಟಗಳು ನಾಳಿನ ಸುಖಕ್ಕೆ ನಾಂದಿ ಎನ್ನುವುದನ್ನು ನೀವು ಮರೆಯಬಾರದು. ನಿಮ್ಮ ಅಣ್ಣ ಮಾಡಿರುವುದು ತಪ್ಪಲ್ಲ. ಎಲ್ಲಿ ನಿಮ್ಮ ಹಿರಿಯ ಅಣ್ಣನನ್ನ ಒಂದು ಸಾರಿ ಆಲಿಂಗಿಸಿಕೊಳ್ಳಿ.
ಏ ಅಣ್ಣಂದಿರ, ಮಾವ ವಾಸುದೇವ,
ಭೀಮಸೇನ, ಹೋಗಿ ನಿಮ್ಮ ಹಿರಿಯ ಅಣ್ಣನನ್ನ ಆಲಿಂಗಿಸಿಕೊಳ್ಳಿ.
ಮಾವ ವಾಸುದೇವ ಹೇಳಿದ ಮೇಲೆ ಸಂದೇಹವೇ? ಅಣ್ಣನನ್ನು ಅಲಂಗಿಸಿಕೊಳ್ಳಿ.
ಅಣ್ಣ, ನಮ್ಮ ತಪ್ಪನ್ನು ಮನ್ನಿಸು.
ನಾವು ಆಡಿದ ಮಾತುಗಳನ್ನು ಮರೆತು ನಮ್ಮನ್ನು ಕ್ಷಮೆ ಮಾಡು.
ಅಣ್ಣ, ಈ ಬುದ್ಧಿಹೀನ ಸಹೋದರ ನಿನ್ನನ್ನು ದಡ್ಡನೆಂದು ಕರೆದನು. ನನ್ನನ್ನು ಕ್ಷಮಿಸು ಅಣ್ಣ,
ಏ ಈ ಕಡೆ ಒಲೆ.
ಕ್ಷಮಿಸು.
ಎದ್ದೇಳಿ ತಮ್ಮಂದಿರ, ಎದ್ದೇಳಿ. ನಿಮ್ಮಂತಹ ಸಹೋದರರಿರುವಾಗ ಈ ರಾಜ ಸಿರಿ ಸಂಪತ್ತೆಲ್ಲ ಏಕೆ?
ಶಬಾಷ್.
ನಡೆಯಿರಿ, ಮನೆಯಲ್ಲಿ ತಾಯಿ ಕುಂತಿದೇವಿ, ಮಡದಿ ಪಾಂಚಾಲಿ ಕಾಯುತ್ತಿರಬೇಕು. ಬನ್ನಿರಿ ಹೋಗೋಣ.
ತೋಂ ತಕ ಜನ ದೀಂ ತಕ ಜನ ತೋಂ ತಕ ಜನ ತಾತಯ ತೋಂ ತಕ ಜನ ದೀಂ ತಕ.
ನಿಮಗೆ ಮಂಗಳವಾಗಲಿ.